ಮೂವತ್ತೆರಡು ವರ್ಷಗಳ ಹಿಂದೆ when I was diagnosed as a type two diabetic, ನಮಗೆ ಒಂದು ಲ್ಯಾಬಿಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಬೇಕಾಗಿತ್ತು. ತದನಂತರ ಬಂದಿದ್ದು ಗ್ಲೂಕೋಮೀಟರ್. ಆದರೆ ಈಗ ಸಿ ಜಿ ಎಮ್ ಎಂಥ ಒಂದು ಅದ್ಭುತವಾದ ಟೆಕ್ನಾಲಜಿ ಅಂದರೆ, ಎರಡೇ ವಾರಗಳಲ್ಲಿ ಸಾವಿರದ ನಾನ್ನೂರು ಬ್ಲಡ್ ಗ್ಲೂಕೋಸ್ ರೀಡಿಂಗ್ ಸಿಗತ್ತೆ. ಈ ರೀಡಿಂಗ್ಸಿಂದ ಎಷ್ಟೊಂದು ಕಡೆ ನಮಗೆ ಎಷ್ಟೊಂದು ಅನುಮಾನ ಅಲ್ವಾ? ರೈಸ್ ತಿನ್ಬೋದಾ, ಚಪಾತಿ ತಿನ್ಬೋದಾ, ಮುದ್ದೆ ತಿನ್ಬೋದಾ, ಎಷ್ಟು ಪ್ರಮಾಣಕ್ಕೆ ತಿನ್ಬೋದು? ಈ ಎಲ್ಲ ಕನ್ಫ್ಯೂಷನ್ಗೆ ಒಂದೇ ಒಂದು ಸೊಲ್ಯೂಷನ್ ಅಂದರೆ ಸಿ ಜಿ ಎಮ್ ರೀ. ಅಷ್ಟು ಚೆನ್ನಾಗಿ ನಿಮ್ಮ ಜೀವನ ಶೈಲಿ ಏನೇ ಇರಲಿ, ನಿಮ್ಮ ಬ್ಲಡ್ ಶುಗರ್ಸ್ ಬೆಸ್ಟ್ ಕಾಂಬಿನೇಷನ್ ಏನು ಅಂತ ಗೊತ್ತಾಗತ್ತೆ. ಅದು ಎಷ್ಟು ದಿವಸಕ್ಕೆ? ಕೇವಲ ಎರಡೇ ವಾರಗಳಲ್ಲಿ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಿ, ರಿಲೇಟಿವ್ಸಲ್ಲಿ ಯಾರೇ ಡಯಾಬಿಟಿಕ್ ಇದ್ದರೆ ಯಾಕೆ ವೆಯ್ಟ್ ಮಾಡ್ತೀರಾ? ಟೂ ತೌಸಂಡ್ ಸೆವೆಂಟೀನಿಂದ ಸಾವಿರಾರು ಜನ ಗೈಡ್ ಮಾಡಿದ್ದೀವಿ. ಆ್ಯಂಡ್ ನನ್ನ ಪ್ರಾಮಿಸ್, ನಿಮ್ಮ ಟೈಪ್ ಟು ಶುಗರ್ ರೇಂಜ್ ಎಲ್ಲೇ ಇರಲಿ, ಟೂ ವೀಕ್ಸಲ್ಲಿ ನಿಮ್ಮ ಮನೆ ಆಹಾರದಿಂದ ಅದನ್ನು ಬೆಟರ್ ರೇಂಜಿಗೆ ತೊಗೊಂಬರ್ತೀವಿ. Reach out to us. ನಮ್ಮ ನಂಬರ್ Whatsapp ಮಾಡಿ, ನಾವೇ ಕನೆಕ್ಟ್ ಆಗ್ತೀವಿ.